ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ಹಾಂ, ಹೇಳಿ ಸರ್.
ಒಂದು ಬಡ ದೋಸ್ತ ಒಂದು ಗಾಡಿ ಕಳ್ಸಿಲ್ಲ ಅಶೋಕ್ ಲೇಲ್ಯಾಂಡ್. ಎಷ್ಟು ಮಾಡೋದು ಇದು?
ಎರಡು ಸಾವಿರದ ಇಪ್ಪತ್ತೊಂದು ರೀ, ಏಳನೇ ತಿಂಗ್ಳು.
ಎರಡು ಸಾವಿರದ
ಇಪ್ಪತ್ತೊಂದು, ಏಳನೇ ತಿಂಗಳು ರೀ.
ಓನರ್ ಎಷ್ಟೇ ಇದ್ದಾರೆ?
ಓನರ್ ಫಸ್ಟ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಅದಾವೆ ರೀ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಲೋನ್ ಐತ್ರಿ, ಇನ್ನೊಂದು ಮೂರು ಲಕ್ಷ ಐತ್ರಿ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿ ಕೊಡ್ತೀವಿ ರೀ.
ಹ್ಞೂ, ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ನಿಂಗೆ ರೀ ಒಂದು ಲಕ್ಷದ ನಾಲ್ಕು ಸಾವಿರದ ಎಂಬತ್ತು, ಇದು ಒಂದು ಲಕ್ಷದ ನಾಲ್ಕು ಸಾವಿರದ ಎಂಟುನೂರ ಅರವತ್ತು ರೀ.
ಹ್ಞೂ ಟೈರ್ಗಳು?
ಎಂಟು ಹತ್ತು ರೀ.
ಟೈರ್ಗಳು ಚೆನ್ನಾಗಿದಾವ?
ಹಾಂ, ಟೈರ್ ಒಟ್ಟು ಇನ್ನೂ ನೈಂಟಿ ಪರ್ಸೆಂಟ್ ಅದಾವೆ ರೀ.
ಓಕೆ ಓಕೆ, ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ ರೀ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ ಅಂದೆ.
ಹಾಂ, ಗಾಡಿ ಕಂಡೀಷನ್ ಎಲ್ಲ ಇದೈತ್ರಿ ಸರ್.
ಹ್ಞೂ ಹ್ಞೂ ಯಾವುದು I ತ್ರೀನ I four ಇದು?
ಇದು ಬಿ ಎಸ್ ಸಿಕ್ಸ್ ರೀ.
B S six.
ಐಫೋರ್ ಇದು ಐಫೋರ್ ಅಲ್ರಿ, ಬಡ ದೋಸ್ತೊಳಗ ಐಫೋರ್ ನೋಡ್ರಿ ಇದು.
ಹ್ಞೂ ಹ್ಞೂ ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ಹ್ಞೂ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಓಡಿರೋದು?
ರನ್ನಿಂಗ್ ರನ್ನಿಂಗ್ ಒಂದು ಲಕ್ಷದ ನಾಲ್ಕು ಸಾವಿರದ ಎಂಟುನೂರ ಅರವತ್ತು ರೀ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಲೊಕೇಶನ್ ಕೋಲಾರ ರೀ.
ಕೋಲಾರ?
ಹಾಂ, ಬಾಗೇವಾಡಿ ತಾಲೂಕು ಕೋಲಾರ ರೀ.
ಅಲ್ಲಿ ಲೋಕಲಾ?
ಕೋಲಾರ ಹತ್ರ ಇದು ಬರುತ್ತೆ. ಹಾಂ, ಇದು ಮಸ್ಲಿಂ ಕೋಲಾರ ರೀ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಲ್ಲೇ ಬರೋದು. ಎಂಟು ಹತ್ತು ರೀ.
ಎಂಟು ಲಕ್ಷ ಹತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟಿಗೆ ಆಗ್ತದಣ್ಣ?
ಹೆಂಗೆ ರೀ?
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅದೇ?
ಏನು ಕೇಳ್ತಂದ್ರಿ?
ಫೈನಲ್ ಎಷ್ಟಿಗೆ ಮಾಡ್ಕೊಡ್ತೀರಾ ಅಂದರೆ ಗಾಡಿ ಪ್ರೈಸು?
ಫೈನಲ್ ರೀ?
ಹಾಂ.
ಏನು ಒಂದು ಹತ್ತು ಹತ್ತು ಹದಿನೈದು ಹೆಚ್ಚು ಕಡಿಮೆ ಮಾಡೋಣ ರೀ, ಇಡೀ ಬಂದಿಂದ.
ಹತ್ತು ಹದಿನೈದು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ? ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಬಿಡ್ತೇನೆ sir.
Thank you.